ಆತ್ಮೀಯರೇ, ಈ ವಿಡಿಯೋನ ನನಗೆ ಯಾರೋ ಒಬ್ರು ಕಳಿಸ್ಕೊಟ್ರು. ಪ್ರತಿಯೊಬ್ಬ ಪೋಷಕರು ಕೂಡ ಈ ವಿಡಿಯೋವನ್ನ ನೋಡಲೇಬೇಕು ಆತ್ಮೀಯರೇ. ಕಾರಣ ಇದೆ. ಮೊಬೈಲ್ ಗೀಳು ಅನ್ನೋದು ಎಷ್ಟು ಅಪಾಯಕಾರಿ ಅನ್ನೋದನ್ನ ನೋಡಿ, ಮಕ್ಕಳ ಮನಸ್ಥಿತಿಯನ್ನು ನೋಡಿ. ತಾಯಿ ಊಟ ಮಾಡು, ಮೊದಲು ಮೊಬೈಲ್ ನೋಡಬೇಡ, ಹೋಮ್ವರ್ಕ್ ಮಾಡು ಅಂತ ಹೇಳ್ತಾ ಇದ್ದಾಳೆ. ಒಂದಷ್ಟು ಅದ್ಲಿಸ್ ಕೂಡ ಇದ್ದಾಳೆ. ಅದ್ಲಿಸ್ಬಿಟ್ಟು ಹಾಗೆ ಯಾವುದೋ ಒಂದು ಫೋನ್ ಬರುತ್ತೆ. ಆ ಫೋನನ್ನು ಎತ್ಕೊಂಡು ತಾಯಿ ಮಾತನಾಡ್ತಾ ಇರ್ತಾರೆ. ಈ ಓದ್ತಕ್ಕಂಥ ಮಗು ತನ್ನ ಸ್ವಂತ ತಾಯಿ ಕೊಟ್ಟಂಥ ಶಿಕ್ಷೆ ಅಂತ ಅಂದ್ಕೊಂಡು ಮನಸ್ಸಿನಲ್ಲಿ ಕುದೀತಾ ಇರುತ್ತೆ. ಎಂತಹ ಕೆಟ್ಟ ಮನಸ್ಥಿತಿ. ಮೊಬೈಲ್ ನೋಡದೆ ಸರ್ವಸ್ವ ಅಂತ ತಿಳ್ಕೊಂಡು ಈ ಮಗು ಯೋಚನೆ ಮಾಡ್ತಾ ಇರ್ತಾನೆ. ಹತ್ತ ಕಡೆ ತಾಯಿನೂ ನೋಡ್ತಾ ಇರ್ತಾನೆ. ಎಂತಹ ಕೆಟ್ಟ ಆಲೋಚನೆ ನೋಡಿ, ತನ್ನ ತಾಯಿ ಮೊಬೈಲನ್ನು ಕಿತ್ಕೊಂಡ್ಬಿಟ್ಲಲ್ಲ ಅನ್ನುವ ಸಂಕಟ ಮತ್ತೆ ಕೆಟ್ಟ ಆಲೋಚನೆಯಿಂದ ಎದ್ದೊಳ್ತಾನೆ. ನೋಡಿ, ಒಳಗಡೆ ಹೋದೋನು ಅತ್ಲಿಂದ ಬ್ಯಾಟನ್ನು ತಗೊಳ್ತಾನೆ. ತುಂಬ ಕೆಟ್ಟದು ಕಣ್ರಿ. ಬ್ಯಾಟ್ ತಗೊಂಡು ತನ್ನ ಹೆತ್ತ ತಾಯಿಗೆ ರಪಾರಂತ ಬಡದೇ ಬಿಟ್ಟ ಕಣ್ರಿ. ಪ್ರಜ್ಞೆ ತಪ್ಪಿ ಆ ತಾಯಿ ಬಿದ್ದೇ ಹೋದ್ಲು, ಸತ್ತೋದ್ಲು ಗೊತ್ತೇ ಇಲ್ಲ. ಮತ್ತೆ ಈ ಮೊಬೈಲ್ ತಗೊಂಡು ಆ ಮಗು ಗೇಮ್ ಆಡೋದಕ್ಕೆ ಶುರು ಮಾಡ್ತಾನೆ. ಎಂತಹ ಸಮಾಜ, ನಾವೆಲ್ಲ ಎಲ್ಲೋಗ್ತಾ ಇದ್ದೀವಿ, ಎಂಥ ವ್ಯವಸ್ಥೆಯಲ್ಲಿದ್ದೇವೆ? ಪುಟ್ಟ ಮಕ್ಕಳನ್ನ ಇಷ್ಟೊಂದು ಕ್ರೂರವಾಗಿ ಈ ಮೊಬೈಲು ಬಳಸ್ಕೊಳ್ತಾ ಇದೆ ಅಂದರೆ ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೇವೆ ಆತ್ಮೀಯರೇ.
ನಮಸ್ತೆ ಪ್ರೀತಿ ವೀಕ್ಷಕರೇ, ಮೊನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಅದರಲ್ಲೂ ವಾಟ್ಸಪ್ಪಲ್ಲಿ ಎಲ್ಲ ಕಡೆ ಹರಿದಾಡ್ತು. ಅದೇನಂತಂದ್ರೆ, ಒಬ್ಬ ತಾಯಿಗೆ ಮೊಬೈಲ್ ಕೊಟ್ಟಿಲ್ಲ ಅಂತ ಮಗ ಬ್ಯಾಟಲ್ಲಿ ಹೊಡೆದಿರುವಂತಹ ಒಂದು ವಿಡಿಯೋ. ಆ ವಿಡಿಯೋ ನೋಡಿದಾಗ ಎಲ್ಲರಿಗೂ ಅಯ್ಯೋ ಎಂತ ಕಾಲ ಬಂತಪ್ಪ, ಮಕ್ಕಳು ಕೆಟ್ಟೋಗ್ಬಿಟ್ರು, ಮೊಬೈಲೇ ಅವ್ರನ್ನ ಆಡ್ತಾ ಇದೆ, ಅವ್ರಿಗೆ ಅಪ್ಪ ಅಮ್ಮನೂ ಬೇಡ ಏನು ಬೇಡ ಅಂತ ಅನ್ಸುತ್ತೆ. ಆದ್ರೆ ಆ ವಿಡಿಯೋವನ್ನ ಕೂಲಂಕಷವಾಗಿ ನೋಡಿದಾಗ ಅರ್ಥ ಆಗಿದ್ದೇನು, ಇವತ್ತಿನ ಮಕ್ಕಳಿಗೆ ಏನ್ ಬೇಕು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ನಾನು ಪ್ರತಿ ಭಾನುವಾರ ಪೋಷಕ ಪ್ರಣತಿ ಅಂತ ಮಕ್ಕಳ ಪೋಷಕತ್ವಕ್ಕೆ ಸಂಬಂಧಪಟ್ಟ ಅನುಭವ, ಅಧ್ಯಯನ ಮತ್ತು ದೃಷ್ಟಿಕೋನವನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇದು ನಿಮ್ಮ ಪೇರೆಂಟಿಂಗ್ ಜವಾಬ್ದಾರಿಗೆ ಹೆಚ್ಚು ಅನುಕೂಲಕರವಾಗಿರುತ್ತೆ ಈ ಮಾಹಿತಿ. ಆದ್ರಿಂದ ಈ ವಿಡಿಯೋದ ಉಪಯೋಗವನ್ನ ಪೂರ್ತಿಯಾಗಿ ನೋಡಿ ತೆಗೆದುಕೊಳ್ಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ subscribe ಮಾಡ್ಕೊಳ್ಳಿ. ಪ್ರೀತಿಯ ಸ್ನೇಹಿತರೆ, ಪಾಲಕರು ಅಂದ ತಕ್ಷಣ ನಮ್ಗೊಂಥರ ಜವಾಬ್ದಾರಿ ಜಾಸ್ತಿ ಆಗ್ಬಿಡುತ್ತೆ, ಜವಾಬ್ದಾರಿ ಜಾಸ್ತಿ ಅನ್ಸಕ್ ಶುರುವಾಗ್ಬಿಡುತ್ತೆ. ಅದೊಂಥರ ಭಾರ ಆಗುತ್ತೆ. ಒಂದ್ ಮಗು ಹುಟ್ಟಿದ ತಕ್ಷಣ ಆ ಮಗುವಿನ ಪಾಲನೆ ಪೋಷಣೆ, ಆತನನ್ನ ಅಥವಾ ಆಕೆಯನ್ನ ಒಂದು ಜವಾಬ್ದಾರಿಯುತ ಪ್ರಜೆಯನ್ನಾಗಿ ಮಾಡುವ ಆ ನಮ್ಮ ಕರ್ತವ್ಯ ಇದೆಯಲ್ಲ, ಅದು ನಮ್ಮನ್ನ ತುಂಬಾ ಹಾಂಟ್ ಮಾಡ್ತಾ ಇರುತ್ತೆ. ಈವಾಗ ನಾವು ಹೇಗೆ ನಡ್ಕೊಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ ಆಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ನಾವು ಹೇಗೆಗೋ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಹೇಗೆ ಹೇಗೆ ಬಿಹೇವ್ ಮಾಡ್ತೀರಾ? ಉದಾಹರಣೆಗೆ ನಿಮ್ಮ ಅತ್ತಿಗೆನೋ ನಾದ್ನಿನೋ ಒರ್ಗಿತಿನೋ ಅವ್ರ ಮಕ್ಕಳೆಲ್ಲರನ್ನ ಕಂಪೇರ್ ಮಾಡ್ಕೊಂಡು ಅವ್ರ ಜೊತೆ ನಿಮ್ಮ ಮಕ್ಕಳಾಗ್ಬೇಕು ಅಂತ ಅಂದ್ಕೊಂಡು ನೀವು ಬಿಹೇವ್ ಮಾಡ್ತೀರಾ. ಎಲ್ಲ ಮಕ್ಕಳು ಮುಂದೆ ಹೋಗ್ತಾ ಇದಾರೆ, ನಿಮ್ಮ ಮಕ್ಕಳು ಮುಂದೆ ಹೋಗ್ಬೇಕು ಅನ್ನುವ ಕನಸು ನಿಮ್ಗಿರುತ್ತೆ. ಆ ನಿಮ್ಮ ಭಾವನೆ, ನಿಮ್ಮ ಕನಸು, ನಿಮ್ಮ ಒತ್ತಡವನ್ನ ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಮಗುವಿನ ಮೇಲೆ ಹೇರ್ತಾ ಹೋಗ್ತೀರಾ. ಆದ್ರೆ ತುಂಬಾ ಸರಿ ನೀವು, ನಾನು ಎಲ್ಲರೂ ಸೇರಿ ತಪ್ಪು ಮಾಡೋದು ಎಲ್ಲಿ ಗೊತ್ತಾ? ನಾವು ತಪ್ಪು ಮಾಡೋದು ಎಲ್ಲಿ ಅಂತಂದ್ರೆ, ನಮ್ಮ ಮಗುವಿಗೆ ಏನ್ ಬೇಕು, ನಿಮ್ಮ ಮಗುವಿಗೆ ಏನ್ ಬೇಕು ಅದನ್ನ ನೀವು ಪ್ರಶ್ನೆ ಮಾಡ್ಕೊಳ್ಳೋದಿಲ್ಲ. ಇದ್ರ ಬಗ್ಗೆ ವೈಜ್ಞಾನಿಕವಾದ ಒಂದು ಸತ್ಯಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಏನಂದ್ರೆ, ಈ ವೈಜ್ಞಾನಿಕ ಸತ್ಯದಲ್ಲಿ ಮಗುವಿಗೆ ಏನ್ ಬೇಕಾಗುತ್ತೆ ಅಂತಂದ್ರೆ ಆರೈಕೆ. ಮಗು ಆರೈಕೆಗೆ ಬದ್ಧವಾಗಿರುತ್ತೆ. ಇದಕ್ಕೆ ಮತ್ತೊಂದು ಎಕ್ಸಾಂಪಲ್ನ ಹೇಳ್ತೀನಿ. ಮೊನ್ನೆ ಒಂದು ಮಗು ಸ್ಕೂಲಿಗೆ ಬರ್ತಾ ಇತ್ತು, ವ್ಯಾನಲ್ಲಿ ಕಳಿಸಿದ್ದಾರೆ. LKGನೂ ಅಲ್ಲ ಆ ಮಗು, pre-KG ಅಂದ್ರೆ 3 ವರ್ಷ ಇನ್ನ ಮುಗಿಯದಿದೆಯೋ ಅಥವಾ 3 ವರ್ಷದಲ್ಲಿ ಇದೆಯೋ ಆ ಮಗು, ಬೇಡ 4 ವರ್ಷ ಅನ್ಕೊಳ್ಳಿ, ಇನ್ನು ಮಲ್ನ್ಯೂಟ್ರಿಷನ್ ಇರುವಂತಹ ಮಗು, ಅಷ್ಟು ಬೆಳವಣಿಗೆನೂ ಆಗಿಲ್ಲ ಆ ಮಗು. ತುಂಬಾ ಚಿಕ್ಕದು, ವೀಕ್ ಆಗಿರುವಂತಹ ಒಂದು ಹೆಣ್ಣು ಮಗು ಸ್ಕೂಲ್ ಬಾಗಿಲಿಂದ ನಡ್ಕೊಂಡು ಹೋಗ್ತಾ ಇತ್ತು. ಅದಕ್ಕೆ ಏನು ಗೊತ್ತೇ ಇಲ್ಲ, ಸ್ಕೂಲು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಬ್ಯಾಗ್ ಹಾಕಿ ಕಳಿಸಿದ್ದಾರೆ, ಸುಮ್ಮನೆ ಹೋಗ್ತಾ ಇದೆ. ಅದಕ್ಕೆ ಹೊತ್ಕೊಂಡು ಹೋಗ್ಬೇಕು, ಭಾರ ಆಗುತ್ತೆ, ಏನೂ ಇಲ್ಲ. ಆಮೇಲೆ ಸ್ಕೂಲ್ ಮೆಟ್ಲ ಹತ್ರ ಹತ್ರ ಹೋಗ್ತಾ ಇದ್ದಾಗೆ ನಾನು ಕರ್ಕೊಂಡೋಗಿ ಬಿಡಕ್ ಹೋಗಿದ್ದೆ, ಯಾರು ಇಲ್ವಲ್ಲ. ಮತ್ತೆ ಆ ಪುಟ್ಟ ಮಗು ನೋಡಿ ನನಗೆ ಒಂಥರ ಅಂತಃಕರಣ ಕರುಳು ಕಿತ್ತು ಬಂದಂಗ ಆಗ್ಬಿಡ್ತು, ಆ ತರ ಅನಿಸ್ತಾ ಇತ್ತು. ಆ ಮಗುವಿನ ಕರ್ಕೊಂಡು ಹೋಗಿ ಅದ್ ನೋಡಿದಾಗ ಬ್ಯಾಗ್ ಕೊಡ್ತಾ ಇದ್ರೆ, ನಾನ್ ಬ್ಯಾಗ್ ಹಿಡ್ಕೊಂಡು ಹೋಗಿದ್ದೆ, ಅವಳು ಭಾರ ಆಗುತ್ತೆ ಅಂತ. ಆ ಪುಟ್ಟ ಮಗುವಿನ ಆ ಪುಟ್ಟ ಬ್ಯಾಗನ್ನು ಕೊಡ್ತಾ ಇದ್ರೆ ಅದು ಅಂತ ಕೇಳ್ತಾ ಇತ್ತು. ನನ್ಗೆ ಇನ್ನ ಒಂಥರ ಅಳು ಬಂದಂಗ ಆಗ್ಬಿಡ್ತು. ಯಾಕ್ ಗೊತ್ತಾ, ಆ ತಾಯಿನೋ ತಂದೆನೋ ಆ ಮಗುವಿಗೆ ಹಾಲು ಕುಡ್ಸಿದಾರೋ, ಆ ಹಸುವಿಗೆ ಬೆಳಗ್ಗೆ ಬೆಳಗ್ಗೆ ಹೊಟ್ಟೆಗೆ ಹಾಕಿದಾರೋ ಇಲ್ವೋ ಅಂತ ಅನ್ಸ್ಬಿಡ್ತು. ಎಸ್, ಎಷ್ಟೋ ಸಾರಿ ನೀವು ನಿಮ್ಮ ಮಗುವಿಗೆ ಆ ಒಂದು ನೀಡ್ನ ಪೂರೈಸೋದೇ ಇಲ್ಲ. ಮಗು ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ತಾ ಇದ್ರೆ ಹೊಟ್ಟೆ ತುಂಬಾ ಆಹಾರ ಅದಕ್ಕೆ ಪ್ರೊವೈಡ್ ಮಾಡೋದಿಲ್ಲ. ಈ ವಯಸ್ಸಿಗೆ ಎಷ್ಟು ತಿಂತೀಯ ಅನ್ನುವ ಎಷ್ಟೋ ತಂದೆ ತಾಯಿಯರಿದ್ದಾರೆ. ಆದ್ರೆ ನಿಜವಾಗ್ಲೂ ಅತಿ ಹೆಚ್ಚು ಆಹಾರ ಬೇಕಾಗೋದು ಮಕ್ಕಳಿಗೆ. ಸೊ ಆರೈಕೆ ಒಂದೇದಾದ್ರೆ, ಎಷ್ಟೋ ಮಕ್ಕಳಿಗೆ ಡಯಾಪರು ದಿನಗಟ್ಲೆ ಚೇಂಜ್ ಮಾಡೋದಿಲ್ಲ. ಆ ಉರಿಗೆ ನವೆಗೆ ಅವ್ರ ಪರಿಸ್ಥಿತಿ ಬೇಡ. ಯಾಕಂದ್ರೆ ಅವ್ರಿಗೆ ಇನ್ನೂ ಗೊತ್ತಿಲ್ಲ ಡಯಪರ್ ಚೇಂಜ್ ಮಾಡ್ಕೋಬೇಕು, ನಂಗೆ ಉರಿ ಆಗುತ್ತೆ, ಅದೆಲ್ಲ ಅರಿವು ಬರುವ ವಯಸ್ಸೇ ಆಗಿರೋದಿಲ್ಲ. ಅಂತ ಟೈಮಲ್ಲಿ ನೀವು ಕೇರು ಕೊಡ್ಬೇಕು. ಸೊ ಮಗುವಿಗೆ ಏನ್ ಬೇಕು? ಆರೈಕೆ ಬೇಕು, ಕಾಳಜಿ ಬೇಕು, ಪ್ರೀತಿ ಬೇಕು. ಪ್ರೀತಿ ಹುಲಿ ಹಿಡಿಲಿ ನಿಮ್ಗೆ ನಿಜವಾಗ್ಲೂ ತಂದೆ ತಾಯಿಯ ಜವಾಬ್ದಾರಿ ಹೆಗಲಿಂದ ಇಳಿಸ್ಕೊಬೇಕು, ಮುಂದೆ ನಿಮ್ಗೆ ಗಿಲ್ಟ್ ಫೀಲ್ ಆಗ್ಬಾರ್ದು ಅಂತಂದ್ರೆ ಫಸ್ಟ್ ನೀವು ಆ ಮಗುವಿನ ಆರೈಕೆ ಕಡೆ ಗಮನ ಕೊಡ್ಬೇಕು. ಅದಕ್ಕೆ ಏನ್ ಬೇಕು ಏನ್ ಬೇಡ, ಹಸಿವು ಆಗಿದ್ಯಾ, ಆ ದಾಹ ಆಗಿದ್ಯಾ, ಹಾಲು ಬೇಕಾ, ನೀರ್ ಬೇಕಾ, ಚಳಿಯಲ್ಲಿದ್ಯಾ, ನಡುಗ್ತಾ ಇದ್ಯಾ, ಸೆಕೆ ಆಗ್ತಿದ್ಯಾ, ಏನಾಗ್ತಿದ್ಯಾ ಮಗುವಿಗೆ, ಅದನ್ನ ತಿಳ್ಕೊಂಡು ಅಡ್ರೆಸ್ ಮಾಡುವ ಜವಾಬ್ದಾರಿ ನಿಮ್ದು. ಆಮೇಲೆ ಎರಡನೇದು ಆಹಾರ. ಎಷ್ಟೋ ಮಕ್ಕಳಿಗೆ ಮನೆಯಲ್ಲಿ ಒಳ್ಳೆಯ ಊಟ ಸಿಗಲ್ಲ, ಅದಕ್ಕೋಸ್ಕರನೇ ಅವರು ಪಿಜ್ಜಾ, ಬರ್ಗರ್ ಇನ್ನೊಂದ ಎಲ್ಲ ಅಡಿಕ್ಟ್ ಆಗ್ತಾ ಹೋಗ್ತಾರೆ. ಇದನ್ನ ನಾನು ಹೇಳ್ತಾ ಇಲ್ಲ, ಅಧ್ಯಯನಗಳು ಕೂಡ ಹೇಳ್ತವೆ. ಯಾಕೆಂದ್ರೆ ಕಂಟಿನ್ಯೂಸ್ ಆಗಿ ಒಂದೇ ಯಾವ ಮಗು, ಆ ಮಗುವಿಗೆ ಏನ್ ಬೇಕು ಏನು ಸಂಬಂಧ ಇಲ್ಲ, ಎಲ್ಲ ಮಾಡೋದು ತುಂಬಿಸೋದು, ಮನೇಲಿ ಏನ್ ಮಾಡ್ತಾರೆ ಅದನ್ನೇ ತಿನ್ಬೇಕು. ಆ ಮಗುವಿಗೆ ಏನ್ ಬೇಕು ಎಷ್ಟೋ ಸಾರಿ ಅಡ್ರೆಸ್ಸೇ ಮಾಡೋದಿಲ್ಲ. ಎಲ್ಲಾನು ಮಾಡಿ ಮಾಡಿ ಕಲಿಸ್ಬೇಕು ಅನ್ನೋದೆಲ್ಲ ಹೇಳ್ತಾ ಇರೋದು. ಅಟ್ಲೀಸ್ಟ್ ಆ ಫುಡ್ ಸಿಸ್ಟಮ್ ಅಲ್ಲಿ ಭಾರತೀಯ ನಮ್ಮ ಈ ಸಾಂಪ್ರದಾಯಿಕ ಅಡುಗೆಗಳಲ್ಲೇ ಭಿನ್ನವಾದ ರುಚಿ ರುಚಿಯಾದ ಅಡುಗೆಗಳಿದ್ದಾವೆ. ಆ ರುಚಿ ರುಚಿಯಾದ ಅಡುಗೆಗಳನ್ನ ಸ್ವಾದವನ್ನ ಮಗುವಿಗೆ ಬಡಿಸುವ ಕಲೆಯನ್ನ ತಂದೆ ತಾಯಿ ಸಿದ್ಧಿಸ್ಕೋಬೇಕು. ಅದು ಹೇಗೆ, ಅದ್ರ ಬಗ್ಗೆನೇ ನಾನು ಇನ್ನೊಂದು ಹೇಳ್ತೀನಿ, ಅದು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಈಗ ಮನೆಯಲ್ಲಿ ನೀವೆಲ್ಲ ದೂರ್ಕೊಂಡು ಊಟ ಮಾಡುವಂಥದ್ದು, ಆಮೇಲೆ ಅಂದ್ರೆ ಏನೋ ಇವತ್ತು ಈ ತರ ಮಾಡ್ಬಿಟ್ಟಿದ್ಯಾ, ನೀನೇನೋ ಅದೇನಾ, ಇವತ್ತು ಇದೇನಾ ಅಂತ ದೊಡ್ಡವ್ರು ಮಾತಾಡ್ತಾ ಇರ್ತಾರೆ ಎಷ್ಟೋ ಸಾರಿ. ಇದರಿಂದಾಗಿ ಆ ಮಗುವಿಗೆ ಓ ನಮ್ಮನೇಲಿ ಮಾಡೋದು ಚೆನ್ನಾಗಿರಲ್ಲ ಅಂತ ಮೊದ್ಲೇ ಬಂದ್ಬಿಡುತ್ತೆ. ಹಾಗಾಗಿ ತಾಯಿ ಏನೇ ಚೆನ್ನಾಗ್ ಮಾಡ್ಕೊಟ್ರುನು ಆ ಮಗುವಿಗೆ ಚೆನ್ನಾಗಿದೆ ಅಂತ ಅನ್ಸೋದಿಲ್ಲ. ಅದೇ ದೊಡ್ಡವರೆಲ್ಲ ಚೆನ್ನಾಗಿದ್ಯೋ ಇಲ್ವೋ ಆ ತಾಯಿ ಕುಕ್ ಮಾಡಿದ್ದನ್ನ ಖುಷಿಯಾಗಿ ಇದಕ್ಕೊಂದ್ ಸ್ವಲ್ಪ ಉಪ್ಪು ಚೆನ್ನಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ಅಥವಾ ಕಡಿಮೆ ಹಾಕಿದ್ರೆ ಚೆನ್ನಾಗಿರ್ತಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು, ಆಮೇಲೆ ಖಾರ ಸ್ವಲ್ಪ ಕಡಿಮೆ ಆಗಿದ್ರೆ ಚೆನ್ನಾಗಿರ್ತಿತ್ತು, ಈ ತರ ಹೇಳುವುದನ್ನ ಹೇಳ್ಬೇಕು. ಆದ್ರೆ ಹರ್ಟ್ ಆಗದೋದ ಹಾಗೆ ಪ್ರೀತಿಯಿಂದ ಆ ಮಗುವಿಗೆ ಹೌದೇನೋ ಈಗ ರುಚಿ ಆಗಿದೆ ಅಲ್ವಾ, ಚೂರು ಏನೋ ಅಡ್ಜಸ್ಟ್ ಮಾಡ್ಕೊಬೇಕು. ಅಂದ್ರೆ ನೀವು ಎರಡು ಕಲಿಸ್ತಾ ಇದ್ದೀರಾ ಅಲ್ಲಿ, ಒಂದು ಊಟ ಮಾಡುವುದು ಆಕೆ ಯೋಗ್ಯವಾಗಿದೆ ಆಹಾರ ಅನ್ನೋದನ್ನ ಆ ಮಗುವಿಗೆ ಹೇಳ್ತಾ ಇದ್ದೀರಾ. ಎರಡನೇದು ಆ ಮಗುವಿಗೆ ಮುಂದೆ ಸಮಸ್ಯೆಗೆ ಸೊಲ್ಯೂಷನ್ ಹುಡುಕುವ ಮನೋಭಾವವನ್ನು ಕಲಿಸ್ತಾ ಇರ್ತೀರಾ. ತುಂಬಾ ಸಾರಿ ನೀವು ಈ ತರ ಏನಿದೆ ಈ ತರ ಖಾರ ಮಾಡ್ಬಿಟ್ಟಿದ್ಯಾ, ಇದೊಂದು ಅಡ್ಗೆನಾ, ಹಾಗೆ ಹೀಗೆ ಅಂತ ದೊಡ್ಡವ್ರು ಮಾತಾಡ್ತಿರ್ತಾರಲ್ಲ, ಅದನ್ನೇ ದೊಡ್ಡವ್ರಾದ್ಮೇಲೆ ಆ ಮಗು ಕ್ಯಾರಿ ಮಾಡುತ್ತೆ. ಅವಾಗ ಅದು ಎಲ್ಲದಕ್ಕೂ ಪ್ರಾಬ್ಲಮಿಗೆಲ್ಲ ಆ ತರ ಪ್ರಾಬ್ಲಮ್ನ ಎತ್ತಿ ಎತ್ತಿ ಆಡೋದನ್ನ ಕಲಿಯುತ್ತೆ, ಸೊಲ್ಯೂಷನ್ ಹುಡುಕೋದನ್ನ ಕಲಿಯೋದಿಲ್ಲ. ಈ ವ್ಯಕ್ತಿತ್ವ ವಿಕಾಸದಲ್ಲಿ ಇದೆಲ್ಲ ಪ್ಯಾರೆಂಟಿಂಗ್ ಅನ್ನೋದು ಬಹಳ ಸೂಕ್ಷ್ಮವಾದ್ದು ಮತ್ತೆ ತುಂಬಾ ಗಂಭೀರವಾದ ವಿಷಯ. ಸೊ ಆಹಾರವನ್ನ, ಪೌಷ್ಟಿಕಾಹಾರವನ್ನ ಕೊಡುವಂಥದ್ದು ಮತ್ತು ಒಳ್ಳೆಯ ಊಟವನ್ನ ಕೊಡುವಂಥದ್ದು, ಕಾಲಕಾಲಕ್ಕೆ ಸರಿಯಾದಷ್ಟು ಫುಡ್, ಸಾಕಷ್ಟು ಆಹಾರ ಕೊಡ್ಬೇಕು. ಎಷ್ಟೋ ಮಕ್ಕಳಿಗೆ ಅಪೌಷ್ಟಿಕತೆ ಆಗೋದು ಯಾಕೆ ಅಂತಂದ್ರೆ ಸಾಕಷ್ಟು ಹೊಟ್ಟೆ ತುಂಬಾ ಊಟ ಸಿಗೋದಿಲ್ಲ. ಮನೇಲಿ ಕೊರತೆ ಆದ್ರೆ ಒಂದು, ಆದ್ರೆ ಈ ಬೇರೆ ಇದೆ ಪ್ರಿಜುಡಿಸಿಸ್, ಮಕ್ಕಳು ಜಾಸ್ತಿ ತಿನ್ಬಾರ್ದು, ಎಷ್ಟು ತಿಂತ್ಯಾ, ಈ ತರ ಎಲ್ಲ ಕೇಳುವಂತಹ ಪ್ರವೃತ್ತಿ ಇದೆ. ಮತ್ತೆ ಅದಕ್ಕೆ ಆ ತರ ಆಡ್ಕೊಳ್ಳುವಂತಹ ದೊಡ್ಡವ್ರು ಇರ್ತಾರೆ. ಆ ತರ ದಯವಿಟ್ಟು ಮಾಡಬೇಡಿ, ಆಹಾರವನ್ನ ಕೊಡಿ.
ಆಮೇಲೆ ಮೂರನೇದು, ನಾನೀಗ ಈ ಒಂದು ಸಬ್ಜೆಕ್ಟ್ ಹೇಳುವಾಗ ನಾನು ಒಂದು ವಿಷಯವನ್ನು ಹೇಳ್ಬೇಕು. ಆ ಫಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದೆ ಅಲ್ಲ, ವಿಡಿಯೋ ಈ ಸ್ಟಾರ್ಟಿಂಗ್ ಅಲ್ಲಿ ಒಂದು ವಿಡಿಯೋದ ಬಗ್ಗೆ ಹೇಳಿದೆ ಅಲ್ಲ, ಅದನ್ನ ನೀವು ಗಮನಿಸ್ಬೇಕು. ಆ ಮಗು ಸ್ಕೂಲಿಂದ ಬಂದಿದೆ. ಆ ಸ್ಕೂಲಿಂದ ಬಂದ ತಕ್ಷಣ ಯೂನಿಫಾರ್ಮು ಚೇಂಜ್ ಮಾಡದೆ ಮೊಬೈಲ್ ಹಿಡ್ಕೊಂಡು ಬೆಡ್ ಮೇಲೆ ಕೂತಿದೆ. ಅಷ್ಟೊತ್ತಿಗೆ ಅಮ್ಮ ಊಟಕ್ಕೆ ತಟ್ಟೆಗೆ, ಸಾರಿ, ಅಮ್ಮ ತಟ್ಟೆಗೆ ಊಟಕ್ಕೆ ಹಾಕೊಂಡು ಬರ್ತಾಳೆ ಅಡಿಗೆ ಮನೆಯಿಂದ. ಅದನ್ನ ನೋಡಿದ್ರೆ ಆ ಮಗು ಮೊಬೈಲ್ ನೋಡ್ತಾ ಇದೆ. ಅದನ್ನ ನೋಡ್ಬಿಟ್ಟು ಅಮ್ಮ ಚೆನ್ನಾಗಿ ಬೈದ್ಬಿಟ್ಟು, ಏ ನೀನ್ ಮಾಡಲ್ವಾ, ಮೊಬೈಲ್ ಯಾಕೆ ತಗೊಂಡಿರೋದು, ಓದು ಏನೋ ಹೇಳಿ ಆಕೆ ತನ್ನ ಊಟವನ್ನ ತಿನ್ನಕ್ಕೆ ಟಿವಿ ಹಾಕೊಂಡಿದೆ, ಮುಂದೆ ಕೂತಿದ್ದಾಳೆ, ಫೋನಲ್ಲಿ ಮಾತಾಡ್ತಾ ಅವಳು ಊಟ ಮಾಡ್ತಾ ಇದ್ದಾಳೆ. ಈಗ ಮಗುವಿಗೆ ಸಿಟ್ಟು ಬಂದಿದ್ದು ಮೊಬೈಲ್ಗೋಸ್ಕರ ಅಲ್ಲ, ಇದನ್ನ ಗಮನಿಸಿ. ತುಂಬಾ ಸಾರಿ ನಾವು ಸಮಾಜದಲ್ಲಿ ಬೇಕೋ ಬೇಡವೋ ಎಲ್ಲ ನಮಗ್ ಬೇಕಾದಂಗೆ ನಾವು ಸತ್ಯವನ್ನ ನೋಡೋದಕ್ಕೆ ಶುರು ಮಾಡ್ತೀವಿ. ನಿಮಗ್ ಬೇಕಾದ ಹಾಗೆ ನೀವು ಸತ್ಯವನ್ನ ನೋಡ್ತೀರಾ, ಆದ್ರೆ ಸತ್ಯ ಬೇರೆನೇ ಇರುತ್ತೆ, ತಿಳ್ಕೊಳ್ಳಿ. ಆ ವಿಡಿಯೋದಲ್ಲಿ ಹೇಳ್ತಾ ಇದೆ, ಆ ಮಗುವಿಗೆ ಹಸ್ಕೊಂಡ್ ಬಂದಿದೆ, ಬಟ್ಟೆ ಚೇಂಜ್ ಮಾಡೋದಕ್ಕೂ ಮನ್ಸಿಲ್ಲ, ಮೋಸ್ಟ್ಲಿ ಸುಸ್ತಾಗಿದೆ ಸ್ಕೂಲಲ್ಲಿ, ಹಾಗಾಗಿ ಅದು ಮೊಬೈಲ್ನ ಆಸರೆ ತಗೋತಾ ಇದೆ ತನ್ನನ್ನ ತಾನು ಸಮಾಧಾನ ಮಾಡ್ಕೊಳಕ್ಕೆ. ಆದ್ರೆ ಅಮ್ಮ ಆ ಮಗುವಿಗೆ ಊಟ ಕೊಟ್ಟಿದ್ಯೋ ಇಲ್ಲೋ, ಈ ಮಗು ಈ ಅಮ್ಮ ಹೋಗಿ ಊಟ ಮಾಡ್ತಾ ಇದ್ದಾರೆ ಆ ಮಗುವಿನ ಮುಂದೆ, ಆಯ್ತಾ? ಆಮೇಲೆ ಮೊಬೈಲ್ ಕಿತ್ಕೊಂಡಿದ್ದೊಂದೇ ಅಲ್ಲ, ಆ ಅಮ್ಮ ಪಕ್ಕಕ್ಕಿಟ್ಟಿಲ್ಲ ಮೊಬೈಲ್ನ, ಅವರೇ ಯೂಸ್ ಮಾಡ್ತಿದ್ದಾರೆ ಮೊಬೈಲಲ್ಲಿ ಮಾತಾಡಕ್ಕೆ. ಅರ್ಥ ಮಾಡ್ಕೊಳ್ಳಿ, ಆ ಮಗುವಿಗೂ ಒಂದ್ ಮನ್ಸಿದೆ. ಆ ಮಗು ಮೊಬೈಲನ್ನ ಕೇಳ್ತಾ ಇದೆ ಕಿತ್ಕೊಂಡು, ಎಸ್. ಆಮೇಲೆ ಅದು ಸಿಟ್ಟು ಬಂದು ಒಳಗ್ ಹೋಗಿ ಅಲ್ಲೇ ಇರೋ ಬ್ಯಾಟ್ ಎತ್ಕೊಂಡು ಬಂದು ಹೊಡುತ್ತೆ. ಆ ಮಗು ಬ್ಯಾಟ್ ಹೊಡೆದಿದ್ದು ಕೂಡ ಅದು ಆಕ್ಟಿಂಗ್ ಅಂತ ನಂಗೆ ಅನ್ಸುತ್ತೆ, ಯಾಕಂದ್ರೆ ಅಲ್ಲೇ ಇದೆ ಬ್ಯಾಟ್ ಕಾಣಿಸ್ತಾ ಇದೆ, ಅದೇನ್ ತಂದು ಇದ್ ಮಾಡ್ತಿಲ್ಲ, ಒಂಥರ ಗೈಡೆಡ್ ಡೈಲಾಗ್ ಓರಿಯೆಂಟೆಡ್ ತರ ಆ ತರ ಮಾಡ್ತಾರೆ. ಸೊ ಈ ತರದೆಲ್ಲ ಹಾಕುವಾಗ ಮಕ್ಕಳ ಮೇಲೆ ಏನ್ ಪರಿಣಾಮ ಆಗುತ್ತೆ, ಮಕ್ಕಳ ತಂದೆ ತಾಯಿ ಮೇಲೆ ಏನ್ ಪರಿಣಾಮ ಆಗುತ್ತೆ, ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವಿಡಿಯೋ ಮಾಡಿ ಹಾಕ್ಬೇಕಾಗತ್ತೆ ಎಷ್ಟೋ ಸಾರಿ. ಆದ್ರೆ ಇದೆಲ್ಲ ಆಗ್ತಾ ಇಲ್ಲ. ನನ್ನ ಪ್ರೀತಿಯ ವೀಕ್ಷಕರೇ, ಒಂದು ಧನಾತ್ಮಕ ಚಾನೆಲ್ ಇದೆ ಅಂದ್ರೆ ಆ ಧನಾತ್ಮಕ ಸುದ್ದಿಗೆ ನೀವು ಹೆಚ್ಚು ಶೇರಿಂಗ್ ಮಾಡ್ಬೇಕು. ಅದು ಯಾವುದೋ ಆಕ್ಟಿಂಗ್ ಮಾಡಿರುವಂಥದ್ದು, ತಪ್ಪು ಸಂದೇಶ ಕೊಡುವಂತಹ ವಿಡಿಯೋಗಳನ್ನ ವಾಟ್ಸಪ್ಪಲ್ಲಾಗ್ಲಿ ಅಥವಾ ಎಲ್ಲೇ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಡುವಾಗ ತುಂಬಾ ಯೋಚನೆ ಮಾಡಿ ಹರಿಬಿಡಬೇಕು. ನಿಮ್ಗೆ ಕಾಣೋದೆಲ್ಲ ಸತ್ಯ ಆಗಿರಲ್ಲ, ಸತ್ಯ ಅದ್ರೊಳಗಡೆ ಇನ್ನೇನೋ ಇರುತ್ತೆ. ಸೊ this is what ಆಹಾರ. ಆಹಾರ ಹಸಿದ ಮಗುವಿಗೆ, ಸುಸ್ತಾಗಿರೋ ಮಗುವಿಗೆ ಒಂದು ಸಣ್ಣ ಸಾಂತ್ವನ, ಪ್ರೀತಿ, ಊಟ ಬೇಕಾಗಿರುತ್ತೆ, ಆಯ್ತಾ? ಆಮೇಲೆ ಮೂರನೇದು ನಾನು ಹೇಳ್ದಲ್ಲ, ಸಮಯ. ಇವತ್ತು ನನ್ನ ಮಗ ನನಗೆ ಕಲ್ಸಿರೋದೇನು ಅಂತಂದ್ರೆ, ಅವನು ಮೊಬೈಲ್ ಹಿಡ್ಕೊಳ್ಳೋದು because of time. ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು. ಇಡೀ ದಿವಸ ಟೈಮ್ ಸ್ಪೆಂಡ್ ಮಾಡೋಕ್ಕಾಗತ್ತಾ ನಮ್ಗೆ? ಇಲ್ಲ. ಸೊ ನಾನ್ ಟೈಮ್ ಸ್ಪೆಂಡ್ ಮಾಡೋಷ್ಟೊತ್ತು ಅವನಿರ್ತಾನೆ, ಉಳ್ ಮತ್ತು ಮೊಬೈಲಿಗೆ ಹೋಗ್ತಾನೆ. ಇದು ಒಂಥರ ಅಡಿಕ್ಷನ್ ಆಗಿದೆ, ಅಮ್ಮನ ಅಡಿಕ್ಷನ್. ಸೊ ಅದನ್ನ ನಾನು ಬಿಡಿಸೋದ್ರ ಬಗ್ಗೆ ಗಮನ ಮಾಡಿದ್ರೆ ಅವನು ಮೊಬೈಲ್ ಬಿಡ್ತಾನೆ. ಇದು ನನಗೆ ಅರ್ಥ ಆಗಿರೋದ್ರಿಂದ ನಾನು ಡಿಫ್ರೆಂಟ್ ಆಗಿ ಈಗ ಬೇರೆದೇ ಟ್ಯಾಕ್ಟಿಕ್ಸ್ ಮಾಡ್ತಿದ್ದೀನಿ. ಅದನ್ನೇ ನಾನು ನಿಮ್ಗೆ ಹೇಳ್ತಿದ್ದೀನಿ. ನಿಮ್ಮ ಮಗು ಯಾವುದೋ ಒಂದು ಚಟಕ್ಕೆ ಬೀಳ್ತಾ ಇದೆ, ಯಾವುದೋ ಒಂದು ಅಡಿಕ್ಷನ್ನಿಗೆ ಒಳಗಾಗ್ತಾ ಇದೆ, ಅದು ಹೇಳಿದ ಮಾತು ಕೇಳ್ತಿಲ್ಲ ಅಂತಂದಾಗ ನೀವು ಹೆಚ್ಚು ಹೆಚ್ಚು ಆ ಮಗುವಿನ ಜೊತೆ ಬೆರೆತು ಆ ಮಗುವಿಗೆ ಏನು ಇಷ್ಟ ಏನು ಕಷ್ಟ ಅಂತ ಹೇಳಿ ಆ ಮಗುವಿನ ದಾರಿಯಲ್ಲಿ ಆಟ ಇಷ್ಟ, ಕಥೆ ಇಷ್ಟ, ಕೆಲವೊಂದ್ಸರಿ ಪೇಂಟಿಂಗ್ ಇಷ್ಟ, ಅದನ್ನ ಅದ್ರ ಜೊತೆ ಮಾಡ್ತಾ ಮಾಡ್ತಾ ಆ ಮಗುವಿನ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಮಗುವಿನ ಬೇಕು ಬೇಡಗಳನ್ನ ಅಡ್ರೆಸ್ ಮಾಡ್ತಾ ಅದನ್ನ ತಿದ್ದಬೇಕು. ಅದನ್ನ ಬಡ್ದು ಹೊಡೆದು ಇಂಥವೆಲ್ಲ ಮಾಡುವ ಹಂತ ಒಂದ್ ಹಂತಕ್ಕಿದೆ, ಇಲ್ಲ ಅಂತಲ್ಲ. ತುಂಬಾ ಹಠ ಮಾಡಿದಾಗ, ನೋ ಅನ್ನುವಾಗ, ತುಂಬಾ ಖಂಡ ಖಂಡಿತ ನೋ ಅಂತ ಹೇಳುವಾಗ ಕೆಲವೊಂದ್ ಸಾರಿ ಬೈಗುಳ ಹೊಡೆತಗಳು ಅವಶ್ಯಕ ಆಗಿರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಅದೇ ಪರಿಹಾರ ಅಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕು. ಬದಲಿಗೆ ಅದ್ರ ಜೊತೆ ಸಮಯ ಕಳೆದು ಅದರನ್ನ ವಿಶ್ವಾಸಕ್ಕೆ, ಆ ಮಗುವಿನ ವಿಶ್ವಾಸಕ್ಕೆ ತೆಗೆದುಕೊಂಡು ಅದಕ್ಕೆ ಬೇಕು ಬೇಡಗಳನ್ನ ಸ್ಪಂದಿಸ್ಬೇಕು. ಇವು ಮೂರನ್ನ ನೀವು ಮಾಡಿ ನೋಡಿ, ನಿಮ್ಮ ಮಗು ಅಕಾಡೆಮಿಕಲಿ ಇಂಪ್ರೂವ್ ಆಗುತ್ತೆ, ಪರ್ಸನಾಲಿಟಿಲಿ ಇಂಪ್ರೂವ್ ಆಗುತ್ತೆ, ಮನೆಯಲ್ಲಿ ಜವಾಬ್ದಾರಿಗಳನ್ನ ತೆಗೆದುಕೊಳ್ಳುತ್ತೆ. ಮತ್ತೆ ನೆನ್ಪಿಟ್ಕೊಳ್ಳಿ, ಅದು ಒಂದು ಸ್ಪಂದಿಸುವ ಒಳ್ಳೆಯ ಸಕಾರಾತ್ಮಕ ವ್ಯಕ್ತಿಯಾಗಿ ಬೆಳೆಯುತ್ತೆ. ಯಾಕೆಂದ್ರೆ ನೀವು ಏನು ಸ್ಪಂದಿಸ್ತೀರಾ, ಹೇಗಿರ್ತೀರಾ, ಅದನ್ನೇ ನೀವು ಗೆಟ್ ಬ್ಯಾಕ್ ಮಾಡೋದು ಮಕ್ಕಳಿಂದ. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಮಕ್ಳಿಗೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪೇರೆಂಟಿಂಗು ಸೂಪರ್ ಆಗಿ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ಹೌದು ಅಂತೀರಾ ಇಲ್ವಾ ಅಂತೀರಾ ಕಮೆಂಟ್ ಅಲ್ಲಿ ಹೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ subscribe ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ ಆರೋಗ್ಯ ಪ್ರಣತಿಯಲ್ಲಿ. ನಮಸ್ಕಾರ.